ವಾರಕ್ಕೆ ಒಂದಿನ ನಿಮ್ಮ ಊರಲ್ಲಿ, ನಿಮ್ಮ ಬೀದಿಗೆ, ನಿಮ್ಮ ಮನೆ ಹತ್ರ ಕೂದ್ಲಮ್ಮ ಕೂದ್ಲು ಕೂದ್ಲು ಅಂತ ಕೂದ್ಲು ವ್ಯಾಪಾರ ಮಾಡೋರು ಬರ್ತಾರೆ. ನೀವೆಲ್ಲರೂ ನೋಡಿರ್ತೀರ. ಸಾಕಷ್ಟು ಜನ ಕೂದ್ಲುಗಳನ್ನ ಕೊಟ್ಟಿರ್ತೀರಾ, ಅದನ್ನ ದುಡ್ಡು ಕೂಡ ಇಸ್ಕೊಂಡಿರ್ತೀರಾ. ಅದೆಷ್ಟು ಹಂಡ್ರೆಡ್ ಗ್ರಾಮ್ಗೆ ಸಾವಿರ ರೂಪಾಯಿ ಅಂತಾರೆ, ಕೆಲವರು ಎಂಟ್ನೂರು ರೂಪಾಯಿ ಅಂತಾರೆ. ಅವ್ರವ್ರ ಪ್ರಕಾರವಾಗಿ ಅವ್ರವ್ರು ಬಿಸ್ನೆಸ್ ಮಾಡ್ಕೊಂಡು ಕೂದ್ಲುಗಳನ್ನ ತಗೊಂಡೋಗ್ತಾರೆ. ಆದ್ರೆ ಕೂದ್ಲು ಕೊಟ್ಟಂತ ನಿಮ್ಗೆ ಒಂದು ಮೈಂಡ್ ಅಲ್ಲಿ ಇರುತ್ತೆ, ಏನಪ್ಪಾ ಈ ತರ ಚಿಂದಿ ಪುಂದಿ ಕೂದ್ಲುಗಳನ್ನ ತಗೊಂಡೋಗಿ ಏನ್ ಮಾಡ್ತಾರೆ ಅಂತ. ನೋಡಿ, ಆ ತರ ಕೂದ್ಲುಗಳನ್ನ ತಗೊಂಬಂದು ದೊಡ್ಡ ದೊಡ್ಡದಾಗಿ ಮಾಡಿ, ಹಂಗಂದ್ರೆ ತಲೆಗೆ ಹಾಕೊಳ್ಳೋ ಚೌಲಿಗಳನ್ನ ರೆಡಿ ಮಾಡ್ತಾರೆ, ಆಮೇಲೆ ವಿಗ್ಗಳನ್ನ ರೆಡಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ ಅಂತ ಅಂದ್ರೆ, ನೋಡಿ ಚಿಕ್ಕ ಚಿಕ್ಕ ಕೂದ್ಲು ಮಾಡ್ತಾ ಮಾಡ್ತಾ ಎಷ್ಟು ದೊಡ್ಡ ದೊಡ್ಡದಾಗತ್ತೆ ಅಂತ ಅಂದ್ರೆ ಇಷ್ಟು ದೊಡ್ಡದಾಗತ್ತೆ. ಅದಕ್ಕೋಸ್ಕರ ಅವರು ನಿಮ್ಮ ಮನೆ ಹತ್ರ ಎಲ್ಲ ಬಂದು ನಿಮ್ಮ ಹತ್ರ ಚಿಂದಿ ಪುಂದಿ ಹಂಗಂದ್ರೆ ಉಳ್ದಿರೋ ಅಂತ ಕೂದ್ಲನ್ನ ತಗೊಂಡೋಗ್ತಾರೆ. ತಗೊಂಡೋದ್ಮೇಲೆ ಈ ತರ ಬೇರ್ಪಡಿಸಿ ಈ ತರ ಎಲ್ಲ ರೆಡಿ ಮಾಡಿ ಅದ್ ಚೌಲಿ ಮಾಡಿ ರೆಡಿ ಮಾಡಿ ಕೊಡ್ತಾರೆ, ಸೇಲ್ ಮಾಡ್ತಾರೆ. ಈಗ ಎಲ್ರಿಗೂ ಕೂದ್ಲು ಕೊಡೋರ್ಗೆ ಒಂದು ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ.